ಆತ್ಮೀಯ ನನ್ನೆಲ್ಲ ರೈತ ಬಾಂಧವರಿಗೆ ಮಲ್ಲಿಕಾರ್ಜುನ ಅವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವು ಇವತ್ತೊಂದು ಸಿಂಧನೂರಿನ ಬದನೆ ಗಿಡದ ತೋಟದಲ್ಲಿದ್ದೀವಿ, ಬದನೆಕಾಯಿ ತೋಟ. ನೋಡಿರಿ, ಇದು ನಮ್ಮ RPS use ಮಾಡಿ ಬೆಳೆದಂಥ ಬೆಳೆ ಇರ್ತಕ್ಕಂಥ ತೋಟ. ಬಟ್ ಇದು ನಾವು RPS ಕೊಡೋಕ್ಕಿಂತ ಮುಂಚೆಗೆ, RPS spray ಕೊಡೋಕ್ಕಿಂತ ಮುಂಚೆಗೆ ತುಂಬ ಗ್ರೋತ್ ಕಡಿಮೆ ಇತ್ತು. ಇದಕ್ಕೆ ನಾವೇನು ನೀವು ನೋಡ್ತಾ ಇದ್ರಲ್ಲ, ಈ ತೋಟಕ್ಕೆ ನಾವು RPS 76ನ್ನು ಸ್ಪ್ರೇ ಮಾಡಿಸಿದ್ವಿ. ಈಗ ಆಲ್ರೆಡಿ ಎರಡನೇ ಸ್ಪ್ರೇ ಮಾಡಿದ್ದೀವಿ. ಒಂದು ವಾರಕ್ಕೆ ಒಂದು ಸಲ ಎರಡನೇ ಸ್ಪ್ರೇ ಮಾಡಿದ್ವಿ. ಇದು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಯಿತು, ಗ್ರೋತ್ ಆಯಿತು. ಆಮೇಲೆ ಫ್ಲವರ್ ಸೆಟ್ಟಿಂಗ್ ಆಗ್ಯದ. ಅದೇ ಥರ ಈ ಹೊಲದ ಪಕ್ಕದ ಹೊಲದಲ್ಲಿ ಅವ್ರು ಮಾಡಿಲ್ಲ, ನಾವು ಹೇಳಿದ್ರು ಕೂಡ ಮಾಡಿಲ್ಲ. ನೀವು ಇದನ್ನು ಸ್ಪಷ್ಟವಾಗಿ ನೋಡ್ಕೊಳ್ರಿ. ಇದು ಮತ್ತು ನಾನು ಇನ್ನೊಂದು ಹೊಲದಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ, ಅದು ಕೂಡ ಒಂದೇ ದಿನ ಬಿತ್ತಿರ್ತಕ್ಕಂಥ ಬದನೆ ಗಿಡಗಳು. ನೋಡ್ರಿ, ಈಗ ಇದು ಫ್ಲವರ್ ಸ್ಟೇಜಲ್ಲಿ ಐತೆ. ನಾನು ಆ ಹೊಲದಲ್ಲಿ ಹೋಗಿ ನಿಮಗೆ ಕಂಪ್ಯಾರಿಸನ್ ವಿಡಿಯೋ ತೋರಿಸ್ತೀನಿ. ಇದನ್ನು RPS 76 spray ಮಾಡಲಾರ್ದಂಥ ಹೊಲ. ಇದು ಕೂಡ ಬದನೆ ಗಿಡ. ಅದಕ್ಕೂ ಇದಕ್ಕೂ ನೀವು ನೋಡ್ತಾ ಇರ್ಬೋದು, ಲಾಟ್ ಆಫ್ ಡಿಫ್ರೆನ್ಸ್. ಅದ್ಭುತವಾದ RPS ಅನ್ನು ಬಳಸಿರ್ತಕ್ಕಂಥ ಬದನೆ ಅದ್ಭುತವಾಗಿದ್ದರೆ ಇದು ಮತ್ತು ಅದು ಒಂದೇ ಸಲ ಬಿತ್ತಿದಂಥ ಹೊಲಗಳು ನೋಡಿರಿ. ಈ ಥರ ಇದು ತುಂಬ ಕುಂಠಿತ ಐತೆ. ಇಲ್ಲಿ ಫ್ಲವರ್ ಸ್ಟಿಂಗ್ ಐತೆ, ಎಲ್ಲ ಐತೆ ಅಂದರೂ ಕೂಡ ಕೊಲೆಗಳೆಲ್ಲ ಗ್ರೋತ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ. ಹಾಗಾಗಿ ನಾನೆಲ್ಲ ರೈತರಿಗೆ ಹೇಳೋದು ಏನಂದರೆ, RPS 76ನ್ನು ಬಳಸ್ಕೊಳ್ರಿ. ನಿಮ್ಮ ಖರ್ಚು ಕೂಡ ಕಡಿಮೆ ಆಗ್ತದೆ, ಆಮೇಲೆ ಬೆಳೆ ಕೂಡ ತುಂಬ ಅದ್ಭುತವಾಗಿ ಇರ್ತದಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ವಿ. ಜೈ ಧನ್ವಂತರಿ.